ಜಿಲ್ಲೆಯಲ್ಲಿ ಜ್ವಲಂತವಾಗಿರುವ ಕೊಡಗು ವಿಶ್ವವಿದ್ಯಾಲಯ ಪ್ರಕರಣ ರಾಜಕೀಯ ತಿರುವು ಪಡೆದುಕೊಂಡು ಗೊಂದಲಗಳನ್ನು ಹುಟ್ಟುಹಾಕಿದೆ. ಈ ಬಗ್ಗೆ ಮಾಜಿ ಶಾಸಕರು, ಆಡಳಿತ ಪಕ್ಷದ ಮುಖಂಡರು ಮತ್ತು ಗಣ್ಯರೊಳಗೊಂಡಂತೆ ಮಹತ್ವದ ಸಂವಾದ ಮಡಿಕೇರಿಯಲ್ಲಿ ನಡೆಯಿತು. ಕೊಡಗು ಪ್ರೆಸ್ ಕ್ಲಬ್ ಆಯೋಜಿಸಿದ್ದ ಸಂವಾದದಲ್ಲಿ ಕೊಡಗು ವಿವಿಯನ್ನು ಯಾವುದೇ ಕಾರಣಕ್ಕೂ ಮುಚ್ಚಬಾರದು ಅಥವಾ ವಿಲೀನ ಮಾಡಬಾರದು ಎಂಬ ಒಟ್ಟಾಭಿಪ್ರಾಯ ಮೂಡಿಬಂತು. ನಿರ್ಣಯದ ಬಗ್ಗೆ ಹಾಲಿ ಶಾಸಕರು ಸರ್ಕಾರದ ಗಮನ ಸೆಳೆಯುವುದಾಗಿ ಕಾಂಗ್ರೆಸ್ ಪ್ರಮುಖರು ಭರವಸೆ ನೀಡಿದರು. ಮಾಜಿ ಸಚಿವರೂ ಆಗಿರುವ ಬಿಜೆಪಿ ನಾಯಕ ಅಪ್ಪಚ್ಚು ರಂಜನ್ ಸಾಕಷ್ಟು ಪ್ರಯತ್ನಗಳ ಬಳಿಕ ಆರಂಭವಾದ ಕೊಡಗು ವಿವಿಯನ್ನು ಉಳಿಸಿಕೊಳ್ಳಲೇಬೇಕಿದೆ ಎಂದರು. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಆರಂಭವಾದ ವಿವಿಗೆ ವಿಶಾಲ ಜಾಗ, ಸುಸಜ್ಜಿತ ಕಚೇರಿ, ಕಟ್ಟಡಗಳು, ವಿದ್ಯಾರ್ಥಿ ನಿಲಯಗಳು ಕೂಡ ಇವೆ. ಅಲ್ಲದೆ ಜಿಲ್ಲೆಯಿಂದ ಹೊರಗೆ ವ್ಯಾಸಂಗ ಮಾಡಬೇಕಾದರೆ ಕನಿಷ್ಠ 10 ಲಕ್ಷವಾದರೂ ಬೇಕು. ಸರ್ಕಾರದ ಅನುದಾನವಿಲ್ಲದಿದ್ದರೂ ಕುಲಪತಿಗಳ ತ್ಯಾಗದಿಂದ ವಿವಿ ನಡೆದು ಬರುತ್ತಿದ್ದು, ವಿವಿಯು ಮ್ಯಾಂಚೆಸ್ಟರ್ ವಿವಿ ಸೇರಿದಂತೆ ಅನೇಕ ಪ್ರತಿಷ್ಠಿತ ಸಂಸ್ಥೆಗಳೊಂದಿಗೆ ಒಡಂಬಡಿಕೆ ಮಾಡಿಕೊಂಡಿದೆ. ಈ ಹಿನ್ನೆಲೆಯಲ್ಲಿ ವಿವಿಯನ್ನು ಉಳಿಸಿಕೊಳ್ಳಲೇಬೇಕಿದೆ ಎಂದರು.
ಪರಿಸರ ಅಂತ ಹೇಳಿದ್ರೆ ಇವತ್ತು ಪರಿಸರ ನಾವು ಬೇರೆ ಬೇರೆ ದೇಶದಲ್ಲಿ ನೋಡ್ತೇವೆ. ಕಾಫಿ ಹೇಗೆ ಬೆಳೆಸ್ತಾರೆ ಅಂತಂದ್ರೆ ಓಪನ್ ಏರಿಯಾ, ಏನೂ ಇರೋದಿಲ್ಲ, ಬರೀ ಡ್ರಿಪ್ ಇರಿಗೇಷನ್ ಬರ್ತದೆ, ನೇರವಾಗಿ ಸೂರ್ಯನ ಬೆಳಕು ಬೀಳ್ತದೆ. ಡ್ರಿಪ್ ಇರಿಗೇಷನಲ್ಲಿ 3 ವರ್ಷದಲ್ಲಿ ಕಾಫಿ ಕೊಯ್ಯುವಂಥ ವ್ಯವಸ್ಥೆ ಮಾಡ್ತಾರೆ. ಹಾಗಾಗಿ ಆ ಕಾಫಿ ಕೂಡ ಟೇಸ್ಟ್ ಕೂಡ ಇರಲ್ಲ, ಎಲ್ಲ ಸತ್ವವನ್ನು ಬರ್ನ್ ಮಾಡಿಬಿಡ್ತದೆ. ಆದರೆ ನಮ್ಮ ಕೊಡಗು ಜಿಲ್ಲೆಯಲ್ಲಿ ನಾವು ಕಾಫಿಗೆ ಏನೋ ಸೆಮಿ ನೆರಳನ್ನು ಇಟ್ಕೊಂಡು, ಸೆಮಿ ಶೇಡನ್ನು ಇಟ್ಕೊಂಡು ನಾವು ಕಾಫಿ ಬೆಳೆಸೋದ್ರಿಂದ ಕಾಫಿ ಕೂಡ ನಮ್ಮಲ್ಲಿ ಒಳ್ಳೆಯ ರೇಟ್ ಇದೆ. ಅದರ ಜೊತೆಗೆ ಕಾಫಿ ಗಿಡದಿಂದ ಹಿಡಿದು ಮರಗಳಿಂದ ಹಿಡಿದು ಎಲ್ಲವೂ ಕೂಡ ನಾವು ಪರಿಸರಕ್ಕೆ ಕೊಡುಗೆಯಾಗಿ ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದೇವೆ. ಅಂಥ ಸಂದರ್ಭದಲ್ಲಿ ಅದರ ಜೊತೆಗೆ ಕಾವೇರಿ ನೀರಿಗೆ ಸಂಬಂಧಪಟ್ಟ ಹಾಗೆ ನಾವಿಲ್ಲಿ ಮಳೆ ಬೀಳೋದು ಕೊಳ್ತೋದ್ರು ಕೂಡ ಕೊಡಗಿನವರು ಮಳೆ ಬೀಳಪ್ಪ, ಈ ತಮಿಳುನಾಡುದು ಪಾಂಡಿಚೇರಿದು ಇದೆಲ್ಲ ಗಲಾಟೆ ಆಗೋದು ಬೇಡ, ನೀರು ಹೋಗಲಿ, ಅವರು ಬದುಕಲಿ. ನಾವು ಕೊಡಗಿನವರು ಆಲ್ಮೋಸ್ಟ್ ಏನಂತಂದರೆ ಎಂತೋ ಹೇಳ್ತೇವಲ್ಲ, ಮನೆಗೆ ಮಾರಿ ಊರಿಗೆ ಉಪಕಾರಿ ಅಂತ, ಆ ರೀತಿಯಲ್ಲಿ ನಾವು ಕೊಡುಗೆಯನ್ನು ಕೊಡ್ಕೊಂಡು ಬಂದಂಥದ್ದು. ಹಾಗಾಗಿ ಸಾಧಕ ಬಾಧಕವನ್ನು ಸ್ವಲ್ಪ ಹೇಳಿದ್ದೇನೆ. ಇದು ಉಳಿಬೇಕು ಅಂತ ಹೇಳುವಂಥ ಚಿಂತನೆ ನಂದು. ಅದರ ಜೊತೆಗೆ ಇವತ್ತು ಸರ್ಕಾರ ಕಾಂಗ್ರೆಸ್ನವ್ರದ್ದಿದೆ, ಅವರು ಕೂಡ ಹೇಳ್ತಾರೆ 2 ಕೋಟಿ ರೂಪಾಯಿ ರಿಲೀಸ್ ಮಾಡಿಲ್ಲ ಅಂತ ಹೇಳ್ತಕ್ಕಂಥ ಮಾತನ್ನು ಸನ್ಮಾನ್ಯ ಕೃಷ್ಣೇಗೌಡರು ಹೇಳಿದರು. ಸರ್ಕಾರ ಆದೇಶ ಮಾಡಿದಂಥ ಯಾವುದೇ ಸರ್ಕಾರ ಆಗಲಿ ಅದನ್ನು ರಿಲೀಸ್ ಮಾಡುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕಾಗ್ತದೆ. ಒಂದ್ಸಾರಿ ಗ್ರ್ಯಾಂಟ್ ಮಾಡಿದರೆ, ಅದನ್ನು ಮಂಜೂರಾತಿ ಮಾಡಿದರೆ, ಆದೇಶವನ್ನು ಮಾಡಿದರೆ ಅಂದರೆ ಜಿಯೋ ಆದಮೇಲೆ ಅದನ್ನು ಕೊಡುವಂಥ ವ್ಯವಸ್ಥೆಯನ್ನು ಸರ್ಕಾರ ಮಾಡಬೇಕಾಗ್ತದೆ. ನಾನು ಈಗಲೂ ವಿನಂತಿ ಮಾಡ್ತೇನೆ, ನಮ್ಮ ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷರಿದ್ದಾರೆ, ಮತ್ತು 2 ಜನ ಶಾಸಕರಿದ್ದಾರೆ, ಇದನ್ನು ಉಳಿಸುವಂಥ ಕೆಲಸವನ್ನು ಮಾಡಬೇಕು, ಬೆಳೆಸುವಂಥ ಕೆಲಸವನ್ನು ಮಾಡಬೇಕು. ಕೊಡಗಿನಿಂದ ಬಂದಂಥ ಯಾವುದೇ ಸವಲತ್ತನ್ನು ಯಾವುದೇ ಕಾರಣಕ್ಕೆ ಕಿತ್ತುಕೊಳ್ಳಲಿಕ್ಕೆ ಬಿಡಬಾರದು ಅಂತ ಹೇಳ್ತಾ ಒತ್ತಾಯ ಕೂಡ ಆಗ್ತಾ ಇದ್ದೀನಿ.
ಉದ್ಯಮಿ, ಸಮಾಜ ಸೇವಕ ನಾಪಂಡ ಮುತ್ತಪ್ಪ ಮಾತನಾಡಿ, ಆಡಳಿತಾರೂಢರು ವಿವಿ ನಿರ್ವಹಣೆಗೆ ಹಣಕಾಸು ಒದಗಿಸಬೇಕು, ಜೊತೆಗೆ ವಿವಿ ಬಗೆಗಿನ ನಿಖರ ನಿಲುವನ್ನು ಸ್ಪಷ್ಟಪಡಿಸಬೇಕೆಂದರು. ಎಲ್ಲ ಜಿಲ್ಲೆಗಳಲ್ಲೂ ವಿವಿ ಸ್ಥಾಪನೆ ಅಗತ್ಯ ಎಂದ ನಾಪಂಡ ಮುತ್ತಪ್ಪ, ಕೊಡಗು ವಿವಿ ಮುಚ್ಚಲು ಕೆಲವು ಉಪನ್ಯಾಸಕರೇ ಒತ್ತಡದ ಸಂಚು ರೂಪಿಸಿದ್ದಾರೆ ಎಂದು ಗಂಭೀರ ಆರೋಪ ಮಾಡಿದರು.
ಕೈಗೆಟುಕೋ ದರದಲ್ಲಿ ವಿದ್ಯಾಭ್ಯಾಸ ಒಂದು. ಎರಡನೇದು, ಹೆಣ್ಣು ಮಕ್ಕಳನ್ನ ಹೊರಗಡೆ ಕಳ್ಸೋಕ್ಕೆ ಆರ್ಥಿಕವಾಗಿ ಹಿಂದುಳಿದವರಿಗೆ ತುಂಬ ಕಷ್ಟ ಆಗ್ತದೆ. ಯಾಕೆ ಅಂದರೆ ಸುರಕ್ಷಿತವಾದ PGಗಳಿರಬೇಕು, ಸುರಕ್ಷಿತವಾದ ವ್ಯವಸ್ಥೆಗಳನ್ನ ಮಾಡಬೇಕಾಗ್ತದೆ. ಇವೆಲ್ಲವನ್ನು ಮಾಡುವಾಗ ಮಕ್ಕಳನ್ನ ಕಳ್ಸೋದೇ ಬೇಡ ಅಂತೇಳಿ ಸುಮ್ಮನೆ ಮನೇಲಿ ಡಿಗ್ರಿ ಆದಮೇಲೆ ಕೂರಿಸ್ಕೊಳ್ಳೋವಂಥದ್ದನ್ನು ನಾವು ನೋಡಿದ್ವಿ. ಇವತ್ತು ಪೋಸ್ಟ್ ಗ್ರ್ಯಾಜುಯೇಷನ್ ಆಗಲಿಲ್ಲ ಅಂತ ಹೇಳಿದ್ರೆ ಕಂಪನಿಗಳಾಗಲಿ ಅಥವಾ ಸರ್ಕಾರಿ ಕೆಲಸಗಳಾಗಲಿ ತುಂಬ ಕಷ್ಟ ಇದೆ. ಇದನ್ನು ಅಳವಾರ ಅಥವಾ FMCಲಿ ಏನು PG centre ಆಯಿತು, ಅದರಿಂದ ಲಾಭ ತಗೊಂಡವರು ನಮ್ಮ ಬಡವರು, ಹಿಂದುಳಿದವರು, ಆದಿವಾಸಿಗಳು ಮತ್ತು ದಲಿತರು. ಹಾಗಾಗಿ ಈ ವಿಶ್ವವಿದ್ಯಾನಿಲಯ ಕೊಡಗುದು ಮಾತ್ರ ಅಲ್ಲ, ಎಲ್ಲ ವಿಶ್ವವಿದ್ಯಾನಿಲಯ ಉಳಿಬೇಕು, ಎಲ್ಲ ಜಿಲ್ಲೆಗಳಲ್ಲೂ ಕೂಡ ವಿಶ್ವವಿದ್ಯಾನಿಲಯ ಇರಬೇಕು. ಸರ್ಕಾರ ಸರಿಯಾದ ರೀತಿಯಲ್ಲಿ ಹಿಂದೆ ಯೋಚನೆ ಮಾಡಿತ್ತು, ಆ ಯೋಚನೆಯನ್ನು ಮುಂದುವರಿಸಬೇಕು. ಅದನ್ನು ಪರಿಣಾಮಕಾರಿಯಾಗಿ ವಿಶ್ವವಿದ್ಯಾನಿಲಯಗಳನ್ನ ಬೆಳೆಸುವಂಥ ಕೆಲಸವನ್ನು ಕೂಡ ಮಾಡಬೇಕು. ಇವತ್ತು ಒಂದು ಒಳ್ಳೆಯ ಆಲೋಚನೆಯನ್ನು ಇಟ್ಕೊಂಡು ಈ ಸಂವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಇಲ್ಲಿ ನಮ್ಮ ಉದ್ದೇಶ ಇರೋದು ರಾಜಕೀಯ ಮಾತಾಡೋದಂಥದ್ದಲ್ಲ, ಈ ವಿಶ್ವವಿದ್ಯಾನಿಲಯ ಉಳಿಬೇಕು ಅಂತ ಹೇಳುವಂಥದ್ದು ನಮ್ಮ ಕಾಳಜಿ. ಅದಕ್ಕಾಗಿ ನಾವು ಇವತ್ತು ಇಲ್ಲಿ ಬಂದು ನಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾ ಇದ್ದೀವಿ. ಈ ವಿಶ್ವವಿದ್ಯಾನಿಲಯ ಉಳಿಬೇಕು ಅಂತ ಹೇಳಿದ್ರೆ ನಾವು ಸೇರಿದಾಗೇನೆ ಇವತ್ತು ಸರ್ಕಾರದ ಮೇಲೆ ಒತ್ತಡ ತಂದು ಅದಕ್ಕೆ ಬೇಕಾದಂಥ ಅನುದಾನವನ್ನು ರಿಲೀಸ್ ಮಾಡಿಸುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡಬೇಕಾಗಿದೆ. ಅದರಲ್ಲಿ ಪಕ್ಷಾತೀತವಾಗಿ ಮತ್ತು ಎಲ್ಲ ನಾಗರಿಕರು ಒಟ್ಟಿಗೆ ಸೇರಿ ಮುನ್ನಡೆಸುವಂಥ ಕೆಲಸಗಳನ್ನ ಆಗಬೇಕು. ಇನ್ನೊಂದು ನನಗೆ ಹೇಳಕ್ಕಿದ್ದಿದ್ದು, ಈ ಹಿಂದೆ ಹೇಳ್ದಾಗೇನೆ
ಉತ್ತಮವಾಗಿ ನಡೆಯುತ್ತಿರುವ ವಿವಿಗೆ ಅನುದಾನ ನೀಡದಿದ್ದರೂ ಗೊಂದಲ ಸೃಷ್ಟಿಸಬೇಡಿ ಎಂದು ಮಾಜಿ ಸ್ಪೀಕರ್ ಕೆಜಿ ಬೋಪಯ್ಯ ಸರ್ಕಾರಕ್ಕೆ ಕಿವಿ ಮಾತು ಹೇಳಿದರು. ಕೊಡಗು ವಿವಿಗೆ ಮಾನ್ಯತೆಯೇ ಇಲ್ಲ ಎಂದು ವಾದಿಸಲಾಗುತ್ತಿದೆ. ಇತ್ತ ಮಂಗಳೂರು ವಿವಿ ಅಧೀನದಲ್ಲಿ ಕೆಲವೇ ಕೆಲವು ಕಾಲೇಜುಗಳಿದ್ದು, ಅನೇಕ ಕಾಲೇಜುಗಳು ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುತ್ತಿವೆ. ಆದ್ದರಿಂದ ಕೊಡಗು ವಿವಿ ವಿಲೀನ ಸರಿಯಲ್ಲ ಎಂದು ಕೆಜಿ ಬೋಪಯ್ಯ ವಾದಿಸಿದರು. ಬಿಜೆಪಿ ಅವಧಿಯಲ್ಲಿ ಘೋಷಣೆಯಾದ 10 ವಿವಿಗಳನ್ನು ಕಸಿದುಕೊಳ್ಳುವ ಕೆಲಸ ಆಗಬಾರದು ಎಂದು ಕೆಜಿ ಬೋಪಯ್ಯ ಹೇಳಿದರು.
ಮಾಡ್ತಾರೆ ಮಾಸ್ಟರ್ ಡಿಗ್ರಿ, ಅವರು ಎಲ್ಲರಿಗೂ they are eligible as well as other university. ಇದು ಎಲ್ಲ ಜಗತ್ ಜಾಹಿರವಾಗಿ ಇದೆ. ಆಯ್ತು, ಈಗ ಮಂಗಳೂರು ಯೂನಿವರ್ಸಿಟಿಗೆ ಮರ್ಜ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಆ ಮಂಗಳೂರು ಯೂನಿವರ್ಸಿಟಿಯ ಪರಿಸ್ಥಿತಿ ಏನಾಗಿದೆ? ಅಲ್ಲಿ ಇರುವಂಥ ಪ್ರತಿಷ್ಠಿತ ಸಂಸ್ಥೆಗಳು, ಒಂದು ನಿಟೆ, ಅವರು ಅಟಾನಮಸ್ ಮಾಡ್ಕೊಂಡಿದ್ದಾರೆ, ಮಣಿಪಾಲ್ ಅಟಾನಮಸ್ ಮಾಡ್ಕೊಂಡಿದ್ದಾರೆ, ಇನ್ನೊಂದು ಯಾನಪಯ್ಯ ಎಜುಕೇಷನಲ್ಲಿ ಇದು ಅವರು ಅಟಾನಮಸ್ ಮಾಡಿದ್ದಾರೆ. ಇನ್ನೆಲ್ಲಿದೆ ಅಲ್ಲಿ?
SDM ಹೇಳ್ದಾಗೆ ಅದು ಆಗಿದೆ. ಆಳ್ವಾಸ್ ಅವರು ಮಾಡ್ಕೊಂಡಿದ್ದಾರೆ. ಶ್ರೀನಿವಾಸ್ ಮಾಡಿ ಅದು ಆಟೋನಮಸ್ ಆಯ್ತಾ? ಈ ಸಲ ಬಿಲ್ ನಾನು ನೋಡಿಲ್ಲ. ಅಲ್ಲಿ ಉಳ್ಕೊಂಡಿದ್ದು ಇನ್ನೊಂದು ಈ ನಮ್ಮ ಸುಳ್ಯದು ಒಂದೇ. ಅವರು they are preparing to have a separate university. ಮತ್ತೇನಿದೆ ಆ ಮಂಗಳೂರು ಯೂನಿವರ್ಸಿಟಿಲಿ? ಸಂಬಳಕ್ಕೆ ದುಡ್ಡಿಲ್ಲ ಅಂತಿದ್ರು. ಇದು ಅಲ್ಲಿಯ ಪರಿಸ್ಥಿತಿ. 80ರಲ್ಲಿ ಸ್ಟಾರ್ಟ್ ಆಗಿರ್ಬೋದು, ಆದರೆ ಅಲ್ಲಿಯ ಪರಿಸ್ಥಿತಿ ಏನು, it will be worse than ನಮ್ಮ ಕೊಡಗು ಯೂನಿವರ್ಸಿಟಿಗಿಂತ. ಅಂಥದಕ್ಕೆ ಯಾಕೆ ಮರ್ಜ್ ಮಾಡೋಕ್ಕೆ ಹೋಗ್ತೀರಿ? ಇದನ್ನು ಮುಂದುವರಿಸಿ. ಇದು ಕೇವಲ ಯಾರ್ದೋ ಪರ್ಟಿಕ್ಯುಲರ್ ವರ್ಗದ್ದಲ್ಲ, ಇಡೀ ಜನತೆಯ ಒಂದು ಈ ಬೇಡಿಕೆ ಅಥವಾ ಇದೇನಿದೆ ಅಂದರೆ ಸ್ಥಾಪನೆ ಆಗಿದೆ. ಹಾಗಾಗಿ ಅದನ್ನು ಮುಂದುವರಿಸಲಿ. ಇಲ್ಲಿಯ ಮಕ್ಕಳಿಗೆ ಎಜುಕೇಷನ್ನು ಈಸಿ ಇದರಲ್ಲಿ ಸಿಕ್ಕಲಿಕ್ಕೆ ಆಗುತ್ತೆ ಅನ್ನುವಂಥದ್ದು ಎಲ್ಲರ ಭಾವನೆ. ನೀವು ಯಾವ ಶಿಕ್ಷಕರನ್ನು ಇನ್ನೊಂದು ಎಲ್ಲ ಅಪಪ್ರಚಾರ, ಅಲ್ಲಿಗೆ ಹೋಗಲಿಕ್ಕೆ ಯಾರೂ ತಯಾರಿಲ್ಲ. I don't think lectures ಯಾರು ಅಲ್ಲಿಗೆ ಹೋಗಲ್ಲ, ನಮ್ಮ ಪರಿಸ್ಥಿತಿ ಇನ್ನೇನಾಗುತ್ತೆ, ಇದೆಲ್ಲ ಫಾಲ್ಸ್ ಪ್ರಪಗಂಡ. ಹಾಗಿರುವಾಗ ಈ ಏನು ಯಥಾಸ್ಥಿತಿ ಇದೆ ಅದನ್ನು ಮುಂದುವರಿಸ್ಕೊಂಡು ಹೋಗಿ ಈ ಗೊಂದಲದ ಹೇಳಿಕೆಗೆ ಒಂದು ಸ್ವಲ್ಪ.
ಹಿಂದಿನ ಸರ್ಕಾರವು 100 ಎಕರೆ ಜಾಗವೂ ಸೇರಿದಂತೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿದ್ದು, 2 ವರ್ಷಗಳಲ್ಲಿ ವಿವಿಯು ವಿದೇಶಿ ಸಂಸ್ಥೆಯೊಂದಿಗೆ ಒಡಂಬಡಿಕೆ ಮಾಡಿಕೊಂಡು ಮುಂದುವರಿಯುತ್ತಿದೆ. ಈ ಹಂತದಲ್ಲಿ ಮುಚ್ಚುವ ಪ್ರಸ್ತಾಪ ಸರಿಯೇ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ನಾಪಂಡ ರವಿ ಕಾಳಪ್ಪ ಪ್ರಶ್ನಿಸಿದರು. ವಿವಿ ಉಳಿಸಿಕೊಳ್ಳಲು ರಾಜಕೀಯ ರಹಿತ ಹೋರಾಟ ನಡೆಯಬೇಕು. ಅನುದಾನ ಬಿಡುಗಡೆ ಆಗಿಲ್ಲ ಎಂದರೆ ಸರ್ಕಾರಕ್ಕೆ ಜವಾಬ್ದಾರಿ ಬೇಡವೇ ಎಂದು ರವಿ ಕಾಳಪ್ಪ ಪ್ರಶ್ನಿಸಿದರು.
ಯೂನಿವರ್ಸಿಟಿಯಾಗಿ ಪರಿವರ್ತನೆ ಖಂಡಿತವಾಗಿ ಆಗ್ತದೆ. ಅದ್ರ ಜೊತೆಗೆ ಇಲ್ಲಿಯ ಅನೇಕ ಬಡವರಿಗೆ ಇವತ್ತುವರೆಗೆ ಏನು ಇವತ್ತು ಈಗ ಒಳ್ಳೆಯ ಒಂದು ಅವಕಾಶ ಸಿಕ್ಕಿತ್ತು. ಬಡವರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು, ಹಿಂದುಳಿದ ವರ್ಗದವರು, ಮಹಿಳೆಯರು ಎಲ್ರಿಗೂ ಸಹ ಒಂದು ಪದವಿ, ಒಂದು ಉನ್ನತ ಪದವಿ, ಯಾಕೆಂದರೆ ಪೋಸ್ಟ್ ಗ್ರಾಜುಯೇಷನ್ ಅದು ಇದು ಪಡೀಲಿಕ್ಕೆ ಒಂದು ಅವಕಾಶ ಆಗಿತ್ತು. ಅದನ್ನು ಮತ್ತೆ ವಾಪಸ್ ಪಡಿಬೇಡಿ ಅಂತ ಹೇಳುವಂಥದ್ದನ್ನು ನಾವು ಎಲ್ಲರೂ ಸೇರಿ ಒತ್ತಾಯ ಮಾಡಬೇಕಾಗ್ತದೆ. ಎಲ್ಲರೂ ಹೇಳಿರುವಂಥದ್ದು ಅದೇ. ಅದನ್ನು ಈಗ ನಾನು ಅದನ್ನ ಹೇಳಬೇಕು ಅಂತಿದ್ದೆ, ಆ ಶಶಿಧವರು ಹೇಳಿದ್ರು, ರಾಜಕೀಯ ರಹಿತವಾಗಿ ಕೊಡಗಿನ ಕೆಲವು ಸಮಸ್ಯೆಗಳನ್ನು ಬಂದಾಗ ಹಿಂದೆ ಪ್ರತಿಭಟನೆಗಳು, ಹೋರಾಟಗಳು ರಾಜಕೀಯ ರಹಿತವಾಗಿ ಆಗಿದೆ. ಇವತ್ತು ಸರ್ಕಾರ ಯಾವುದೇ ಇರ್ಬೋದು ಅಥವಾ ಯಾರೇ ಯಾವ ಸರ್ಕಾರ ಕೊಟ್ಟಿದ್ದಾರೆ ಅಂತ ಮುಂದೆ ಉಳಿಸ್ಕೊಳ್ಳಿಕ್ಕೆ ನಾವೆಲ್ಲರೂ ರಾಜಕೀಯ ರಹಿತವಾದಂಥ ಹಿಂದೆ 2-3 ಹೋರಾಟಗಳು ಏನು ನಾವು ಫಲ ಕಂಡಿದ್ದೇವೆ ಅದನ್ನು ಮಾಡಿ ಅದೇ ಹೋರಾಟಗಳು ಆಗಬೇಕು. ಯಾವುದೇ ಕಾರಣಕ್ಕೆ ಮುಚ್ಚಬಾರ್ದು. ಮುಚ್ಚೋದ್ರಿಂದ ಕೊಡಗಿನ ಅನೇಕರು ಇದರಿಂದ ಮತ್ತೆ ವಿದ್ಯೆಯ ಇದರಿಂದ ವಂಚಿತರಾಗ್ತಾರೆ. ಜೊತೆಗೆ ನಾವು ಒಂದು ಭಾಷೆ, ಸಂಸ್ಕೃತಿ ಉಳಿಬೇಕಾದ್ರೆ ಅಧ್ಯಯನಕ್ಕೂ ಅವಕಾಶಗಳು ನಮ್ಮ ಯೂನಿವರ್ಸಿಟಿ ನಮ್ಮದಿದ್ರೆ ಮಾತ್ರ ಆಗುವಂಥದ್ದು. ನಾವೀಗ ಯಾವುದೋ ಒಂದು ಬೇರೆ ಭಾಗದವರ ಯೂನಿವರ್ಸಿಟಿ ಅಂಡರಲ್ಲಿರುವಾಗ ನಮ್ಮ ಕೂಗು ಅಲ್ಲಿಗೆ ಎಷ್ಟು ಕೇಳ್ಬೋದು? ಅದಕ್ಕಿಂತ ನಮ್ಮಲ್ಲೇ ಇರುವಾಗ ನಾವು ನಮ್ಮ ಇಲ್ಲಿಯ ಸ್ಥಳೀಯ ಭಾಷೆಗಳು, ಸಂಸ್ಕೃತಿ ಇದ್ರ ಬಗ್ಗೆ ಅಧ್ಯಯನಕ್ಕೂ ಅಧ್ಯಯನ ಮಾಡುವಂಥದ್ದು ಮತ್ತು ಇಲ್ಲಿಗೆ ಪೂರಕ ಆಗುವಂಥ ಕೆಲವು ಕೋರ್ಸ್ಗಳನ್ನು, ಈ ಟೂರಿಸಂ ಇರ್ಬೋದು, ಅಗ್ರಿಕಲ್ಚರ್ ಹಾರ್ಟಿಕಲ್ಚರ್ ಸಂಬಂಧಪಟ್ಟಿದ್ದು ಇರ್ಬೋದು, ಅರಣ್ಯಕ್ಕೆ ಸಂಬಂಧಪಟ್ಟಿದ್ದು, ಈ ರೀತಿಯ ವಿಶೇಷ ಕೋರ್ಸ್ಗಳನ್ನು ಇಲ್ಲಿ ಮತ್ತೆ ಇಂಟ್ರೊಡ್ಯೂಸ್ ಮಾಡೋ ಮುಖಾಂತರ ಇಲ್ಲಿಗೆ ಏನು ಸಂಬಂಧಪಡುವಂಥ ಕೋರ್ಸ್ಗಳನ್ನ ಮಾಡುವಂಥ ಪ್ರಯತ್ನ ಆಗಬೇಕು. ಆ ಮುಖಾಂತರ ನಾವು ಲೋಕಲ್ ಆಗಿ ಇಲ್ಲಿಯೇ ಒಂದು ಉದ್ಯೋಗಾವಕಾಶವನ್ನು ಕಲ್ಪಿಸುವಂಥ, ಇವತ್ತೇನು ಕೇಂದ್ರ ಸರ್ಕಾರದ ಸ್ಟಾರ್ಟಪ್ ಯೋಜನೆಗಳಂತಂದಿದೆ, ನಾವು ಯಾವುದೋ ನಗರದಲ್ಲಿ ಹೋಗಿ ಅಲ್ಲಿ ಹೋಗಿ ಉದ್ಯೋಗ ಸೃಷ್ಟಿ ಪಡ್ಕೊಂಡು ಮಾಡೋದಕ್ಕಿಂತ ಇಲ್ಲಿಯವರಿಗೆ ಅವಕಾಶ ಕೊಡುವಂಥದ್ದನ್ನ ಮಾಡಿ ಇಲ್ಲಿಯೇ ಉದ್ಯೋಗ ಸೃಷ್ಟಿ ಮಾಡೋ ಮುಖಾಂತರ ನಾವೇನು ಇಲ್ಲಿಂದ ಬೇರೆ ಕಡೆ ಹೋಗುವಂಥ ಇದನ್ನು ನಾವು ತಡೆಯುವಂಥದ್ರಲ್ಲಿ ಸಹ ಆಗ್ತದೆ. ಆ ಉದ್ದೇಶಕ್ಕಾಗಿ ಏನು
ವಿವಿ ಬಗ್ಗೆ ಸರ್ಕಾರ ವರದಿ ಕೇಳಿದೆಯೇ ಹೊರತು ಮುಚ್ಚುವ ನಿರ್ಧಾರ ಮಾಡಿಲ್ಲ ಎಂದು ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಧರ್ಮಜ ಉತ್ತಪ್ಪ ವಾದಿಸಿದರು. ವಿವಿ ಬಗ್ಗೆ ಊಹಾಪೋಹಗಳು ಹರಿದಾಡುತ್ತಿದ್ದು ಪ್ರತಿಭಟನೆಗಳು ನಡೆಯುತ್ತಿವೆ. ಒಂದೆಡೆ ವಿದ್ಯಾರ್ಥಿಗಳು ಮತ್ತು ಉಪನ್ಯಾಸಕರ ಕೊರತೆ, ಮತ್ತೊಂದೆಡೆ ಪದವಿ ಮುಗಿಸಿದ ವಿದ್ಯಾರ್ಥಿಗಳಿಗೆ ವಿವಿ ಮಾನ್ಯತೆಯ ಸವಾಲು ಎದುರಾಗಬಹುದು. ಮಾನ್ಯತೆಯ ಪ್ರಶ್ನೆ ಬಂದಾಗ ಮಂಗಳೂರು ವಿವಿಯೊಂದಿಗೆ ವಿಲೀನ ಮಾಡುವುದೇ ಸರಿ ಎಂದು ಧರ್ಮಜ ಉತ್ತಪ್ಪ ಹೇಳಿದರು.
ಹೇಳಿದ್ರು ಯಾರೋ ಒಂದು 10 ಜನ 20 ಜನ ಅಂತ. ಎಲ್ಲರೂ ಫಸ್ಟ್ ಏನು ಯೋಚನೆ, ನಮ್ಮ ವೈಯಕ್ತಿಕ, ನಮಗೇನಾದ್ರು ನಮ್ಮ ಜೀವನ, ನಮ್ಮ ಸಂಸಾರ, ನಮ್ಮ ಫ್ಯಾಮಿಲಿ, ನಾನು ಹೇಗೆ ಜೀವನ ನಡೆಸಬೇಕು ಈ ಲೈಫಲ್ಲಿ, ಈ ಕಾಂಪಿಟೇಷನ್. ಅದಕ್ಕೆ ಅವರು ಅವರ ವೈಯಕ್ತಿಕ ಇದಕ್ಕಾಗಿ ಅವರಿಗೆ ಸಿಗುವ ಸಂಬಳಗಳು ಕಮ್ಮಿ ಆಗಿದ್ದಕ್ಕೋ ಅಥವಾ ಅವ್ರಿಗೆ ಸಿಗದೆ ಅವ್ರು ಮಾಡ್ತಾ ಇರ್ಬೋದು. ಅದು ಪ್ರಶ್ನೆ ನಮಗೆ ದೊಡ್ಡದಲ್ಲ. ನಮಗೆ ಪ್ರಶ್ನೆ ನಮಗೆ ಉಳಿಸ್ಕೊಳ್ಳೋದು ಅದು ಅವರ ವಿಚಾರ. ಸೊ ಅದು ಕೂಡ ಒಂದು ವಿಚಾರ. ನಾವು ಶಿಕ್ಷಕರಿಗೆ, ಆ ಉಪನ್ಯಾಸಕರಿಗೆ ಯಾವ ರೀತಿಯ ಸವಲತ್ತುಗಳನ್ನು ಇಲ್ಲಿ ಕೊಡ್ತೀವಿ ಅಂತ ಹೇಳೋದು. ಜೊತೆಗೆ ಇಲ್ಲಿಗ ನಮ್ಮೆಲ್ಲರ ಏನಂದ್ರೆ ಒಂದೇ ಒಂದು ಕೊಡಗಲ್ಲಿ ಯೂನಿವರ್ಸಿಟಿ ಬೇಕು. ಅಲ್ಲಿ ಆಗ್ತಿರುವಂತಹ ಎಷ್ಟು ಇವತ್ತು ಹಣಕಾಸು ಸುಮಾರು 50-52 ಕೋಟಿ ರೂಪಾಯಿ ಅಲ್ಲಿಗೆ ಮಂಜೂರಾಗಿದೆ ಅಷ್ಟೇ. ಇವಾಗ ಮಂಜೂರಾಗಿದೆ. ಇವತ್ತು ಸರ್ಕಾರದ ಜೊತೆಗೆ ಬೇಡದ್ರೆ ಇವತ್ತು ಸರ್ಕಾರಕ್ಕೆ ದೊಡ್ಡ ವಿಚಾರ ಅಲ್ಲ, ಒಂದು 5 ಕೋಟಿ ಇರ್ಬೋದು, 10 ಕೋಟಿ ಇರ್ಬೋದು, ಯಾವುದೋ ಇದಕ್ಕೆ ಎಲ್ಲೆಲ್ಲೋ ಖರ್ಚಾಗ್ತದೆ. ಆದ್ರೆ ಇದು ಯಾವಾಗಲೂ ಇದೇ ರೀತಿ ಇರ್ತದ. ಮತ್ತೆ ಮಕ್ಕಳು ಯಾವಾಗಲೂ ನಮಗೆ ಏನು ರಾ ಮೆಟೀರಿಯಲ್, ಯಾವುದೇ ಒಂದು ಸಂಸ್ಥೆ ಒಂದು ರಾ ಮೆಟೀರಿಯಲ್ ನನ್ನ ಲೆಕ್ಕದಲ್ಲಿ ಮಕ್ಕಳು ಇವತ್ತು ವಿದ್ಯಾರ್ಥಿಗಳು, ಸೊ ಅವರ ಸಂಖ್ಯೆ ಭಾರಿ ಕಡಿಮೆ ಆಗ್ತಿದೆ. ಇವತ್ತು ನನಗೆ ಸಿಕ್ಕಿದ ಇದರಲ್ಲಿ 2000 ಸ್ಟೂಡೆಂಟ್ಸ್ ಇದ್ದಂಥ KM ಕಾಲೇಜಲ್ಲಿ ಇವತ್ತು 1052 ಸ್ಟೂಡೆಂಟ್ ಇದ್ದಾರಂತೆ, 2 ವರ್ಷದಿಂದ ಇದ್ದಾರೆ. ಸೊ ಇಂಥದ್ದೆಲ್ಲ ವಿಚಾರ ಇರುವಾಗ ನಾವು ಯಾವುದೇ ಒಂದು ಪ್ರತಿಷ್ಠೆಯೋ ಅಥವಾ ನಮ್ಮ ಒಂದು ಸ್ವಾಭಾವಿಕವಾಗಿಯೋ ನಮ್ಮ ಒಂದು ಭಾವನೆಗಾಗಿ ಒಂದನ್ನ ಇದು ಮಾಡಿ ನಾವು ಕಾಲಕ್ರಮೇಣ ಇವತ್ತು ನಮ್ಮೆಲ್ಲ ಹೋರಾಟ ನಮ್ಮೇನೋ ಒಳ್ಳೇದಕ್ಕಾಗಿ, ನಾವೇನೋ ಒಳ್ಳೆಯ ಚಿಂತನೆ, ಯಾಕಂದ್ರೆ ಒಂದು ಕೊಡಗು ವಿಶ್ವವಿದ್ಯಾಲಯ ಒಂದು ಸುಸಜ್ಜಿತವಾದ ವ್ಯವಸ್ಥೆ ಬರ್ಬೇಕಂತ ಹೇಳೋ ರೀತಿಯಲ್ಲಿ ನಾವು ಇದನ್ನ ಇದು ಮಾಡ್ತೀವಿ. ಆದ್ರೆ ಒಂದು ಕಾಲದಲ್ಲಿ ಈ ಎಲ್ಲ ಹೋಗಿ ಅದರಲ್ಲಿ ಇರುವಂತಹ ವಿದ್ಯಾರ್ಥಿಗಳಿಗೋ ಅಥವಾ ಶಿಕ್ಷಕರಿಗೋ ಅಲ್ಲಿ ಬರೆಯುವಂತಹ ಇವರಿಗೆ ಸರಿಯಾದ ಒಂದು ನ್ಯಾಯಯುತವಾದ ಒಂದು ವಿದ್ಯಾಭ್ಯಾಸ ಸಿಕ್ಕಿಲ್ಲ ಅಂತ ಹೇಳಿದ್ರೆ, ಇವತ್ತು ಯಾರೋ ಹೇಳಿದ್ರು ಇಲ್ಲ ಒಂದೇ ಸಲ ಹೆಮ್ಮರವಾಗಿ ಬೆಳೆಯೋದಿಲ್ಲ, 5 ವರ್ಷ 10 ವರ್ಷ ಅದು ಒಪ್ಕೊಳ್ಳುವಂತ ವಿಚಾರ. ಆದ್ರೆ ಅಲ್ಲಿಯವರೆಗೆ ಆದಂತವರ ಒಂದು ಸಮಯ ಅದು ಯಾಕೆಂದ್ರೆ ಎಲ್ಲರೂ ಫೈನಾನ್ಷಿಯಲಿ ಯಾರು ಸ್ಟ್ರಾಂಗ್ ಇದ್ದಾರೆ ಅವರೆಲ್ಲ ಹೊರಗೆ ಹೋಗ್ತಾರೆ, ಬೇರೆ ಬೇರೆ ಕಾಲೇಜಿಗೆ ಹೋಗ್ತಾರೆ, ಇಲ್ಲ ಆಕ್ಸ್ಫರ್ಡ್ಗೆ ಹೋಗ್ತಾರೆ. ಆದ್ರೆ ಒಂದು ಪ್ರತಿಷ್ಠವಾಗಿ ಈ ಕಾಲೇಜಾಗಿ ಒಂದು ಹೆಸರಾಗಿದ್ದದ್ದು ಮಂಗಳೂರು ಯೂನಿವರ್ಸಿಟಿಯಲ್ಲಿ ಇತ್ತು ಅಥವಾ ಮಂಗಳೂರು ಏನೋ ಇದ್ರ ಬಗ್ಗೆ ಚಿಂತನೆ ಮಾಡ್ಬೇಕಂತ ಹೇಳಿ ಉಪಸಮಿತಿಯಲ್ಲಿ ತೀರ್ಮಾನ ಆಗಿದೆ ಅಷ್ಟೇ. ಇದ್ರ ಬಗ್ಗೆ ನಾವು ಈ ತರದ ಇದಿರುವಾಗ ನಾವು ಯಾಕೆ ಚರ್ಚೆ ಮಾಡಬಾರ್ದು? ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗೆ ಅಥವಾ ನಾವು ಓದುವಂತ ಇವರಿಗೆ ನಮಗೆ ಸಹಾಯಕ ಆಗುವ ರೀತಿಯಲ್ಲಿ ನಾವು ಯಾಕೆ ನಡ್ಕೊಳ್ಬಾರ್ದು ಅಂತ ಹೇಳೋದು ಕೂಡ ನನ್ನ ಒಂದು ಪ್ರಶ್ನೆ. ಆದ್ರಿಂದ ಇವತ್ತು ನಾವೆಲ್ಲ ವಿಚಾರವನ್ನು ಭಾರಿ ಗಮನಾರ್ಹವಾಗಿ ಇದು ಮಾಡಿ, ಯಾಕೆಂದ್ರೆ ಒಂದು ನಾನು ಇದನ್ನ ಹೇಳೋದನ್ನು ತಾವು ದಯವಿಟ್ಟು ತಪ್ಪು ತಿಳ್ಕೊಬಾರ್ದು, ನಾನು ಮರ್ಜ್ ಆಗ್ಬೇಕು ಇನ್ನೊಂದು ಆಗ್ಬೇಕು ಅಂತ ಹೇಳೋದಿಲ್ಲ. ಎಲ್ಲೋದ್ರೂ ಇವತ್ತು ಒಂದು ಉತ್ತಮ ಕಾಲೇಜಾಗಿ ಕೊಡಗಿನಲ್ಲಿ ಒಳ್ಳೆ ವಿದ್ಯಾಭ್ಯಾಸಕ್ಕೆ ಇವತ್ತು ಬೇಕಾದಷ್ಟು ಜನ ವಿದ್ಯಾಭ್ಯಾಸ ಹೊರಗಡೆ ಮಾಡಿದ್ದಾರೆ. ಒಂದೇ ತರದ ಇದು ಮಂಗಳೂರು ಯೂನಿವರ್ಸಿಟಿ, ಮಂಗಳೂರು ಯೂನಿವರ್ಸಿಟಿ ಹೆಸರಿತ್ತು. ಇವತ್ತು ಸ್ಪೆಷಲ್ ಅಕಾಡೆಮಿಯಲ್ಲಿ ಬೇರೆ ಬೇರೆ ಯೂನಿವರ್ಸಿಟಿಗಳು ಆಗಿದೆ ಅವರವರ ಒಂದು ಇದರಲ್ಲಿ. ಆ ಸಂದರ್ಭ ಇರುವಾಗ ನಾವು
ಪ್ರೆಸ್ ಕ್ಲಬ್ ಅಧ್ಯಕ್ಷ ಬೊಳ್ಳಜಿರ ಅಯ್ಯಪ್ಪ ನೇತೃತ್ವದಲ್ಲಿ ನಡೆದ ಸಂವಾದ ಕಾರ್ಯಕ್ರಮದಲ್ಲಿ ಕೊಡಗು ವಿವಿ ಹಿತರಕ್ಷಣಾ ಸಮಿತಿ ಅಧ್ಯಕ್ಷ ಕೃಷ್ಣೇಗೌಡ, ಸಾಹಿತಿ ಬಾಚರಣಿಯಂಡ ಅಪ್ಪಣ್ಣ, ಕಾಂಗ್ರೆಸ್ ಮುಖಂಡ ವಿಪಿ ಶಶಿಧರ್ ಪಾಲ್ಗೊಂಡಿದ್ದರು.